ವಿಡಿಯೋ ಮಾಡ್ತಿದ್ದೀರಾ?
ಸುಮ್ಮನೆ.
ಸಂಬಂಧಪಟ್ಟಂಗೆ ಸಾವಿರದ ಎಂಟುನೂರ ತೊಂಬತ್ತನೇ ಇಸ್ವಿನಲ್ಲಿ ಆಗಸ್ಟ್ನಲ್ಲಿ ತರ್ಟಿ ಫಸ್ಟ್ ಈ ಘಟನೆ ನಡೆಯುತ್ತೆ. ಇದು ಅಮೆರಿಕಕ್ಕೆ ಸ್ವಾಮೀಜಿ ಹೋಗ್ತಾರಲ್ಲ, ಅದಕ್ಕಿಂತ ಮುಂಚೆ ನಡೆದಿರ್ತಕ್ಕಂಥ ಘಟನೆ. ಇದಾದ್ಮೇಲೆ ಅವರು ಅಮೆರಿಕಕ್ಕೆ ಹೋಗ್ತಾರೆ, ಮತ್ತೆ ಬರ್ತಾರೆ, ಮತ್ತೆ ಪುನಃ ಬಂದು ಇದೇ ಸ್ಥಳಕ್ಕೆ ಬಂದಾಗ ಅದು ಏನಾಯಿತು ಅನ್ನುವಂಥದ್ದು ಒಂದು ಘಟನೆನ ವಿಷಯ ನಮ್ಮ ಶಿವಲಿಂಗರಾಜ್ ಅವರು ಹೇಳ್ತಾರೆ.
ಹೌದು. ಎಸ್. ಅವರ ಪಾಶ್ಚಾತ್ಯ ಮಹಿಳೆ ಮಹಿಳೆಯರು ಪಾಶ್ಚಾತ್ಯ ಸ್ನೇಹಿತರ ಜೊತೆ ಬಂದಾಗ ತಿರ್ಗಾ ಆ ಮಗು ಆ ಮಗುನ ಇವರು ಐಡೆಂಟಿಫಿಕೇಶನ್ ಮಾಡ್ತಾರೆ, ಈ ಮಗು ನನಗೆ ಅದನ್ನು ಕೊಟ್ಟಿದ್ದು ಅಂತಂದು. ತಿರ್ಗಾ ಆ ಮಗುಗೆ ಇವರು ಸಾಕಷ್ಟು ಟ್ರೀಟ್ ಮಾಡ್ತಾರೆ.
ಜುಲ್ಫಿಕರ್ ಅಲಿ, ಜುಲ್ಫಿಕರ್ ಅಲಿ.
ಹ್ಞೂ ಹ್ಞೂ ಆ ಮಗುಗೆ ಸಾಕಷ್ಟು ಇವರು ಪ್ರೇಮ ಪ್ರೇಮವನ್ನು ಅದು ಅನುಭವಿಸ್ತಾರೆ ಅಲ್ಲಿ.
ಹ್ಮ್
ಇದು ನಿಜವಾದ ಒಂದು ಪ್ರೇಮ ಅಂತಕ್ಕಂಥದ್ದು ಅದನ್ನು.
अठारह सौ नब्बे में ध्यान किया उन्होंने ना, तो उसके बाद स्वामी वो आए तो फिर बिरला सरकार ने फिर एक मंदिर मूर्ति की स्थापना करके मंदिर बनवाया उन्होंने।
ಹ್ಮ್ ಹಾಂ ಹಾಂ ಹಾಂ
और उससे पहले वहाँ खाली गुफा ही गुफा थी, कसार टेम्पल।
ಕಾಸರ್ ಟೆಂಪಲ್, ಹಾಂ, Kasar Devi temple.
और इसमें Meditation के लिए बहुत अच्छी जगह है ये हिल, वो क्या कहते हैं तीन, हाँ ये मैग, मैग, मैग्नेट का वो है, मैग्नेट है जी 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 मेडिटेशन का।
World में तीन प्लेसेस है, पावरफुल प्लेसेस है, मैग्नेटिक बहुत पावरफुल प्लेसेस है मेडिटेशन करने का।
और मैग्नेट का पहाड़ यही है ना।
हाँ, वो तीनों होली प्लेसेस में ये एक एक है।
ठीक है, thank ठीक है, thank you sir.
ओके, धन्यवाद धन्यवाद।
आप आइए, धन्यवाद, thank you.
ಅಲ್ಲಿ ಕಾಣಿಸ್ತಿರುವಂಥದ್ದು
कि हिमालय का सर्वे भी भारत का किया हुआ
ಸರಳಾದೇವಿ ಸಂಸ್ಥಾನ ಎಲ್ಲ ಇದು ಶಿವನ ದೇವಸ್ಥಾನ. ಇಲ್ಲಿ ಕಾಣಿಸ್ತಾರೆ ಶಿವ ದೇವಸ್ಥಾನ,
माउंट एवरेस्ट का किया हुआ, हाँ एवरेस्ट का किया हुआ, उनके नाम पर माउंट एवरेस्ट उन्होंने किया।
ಸರಳಾದೇವಿ ಟೆಂಪಲ್,
पूरे हिमालयन रेंज का सर्वे उन्होंने ही किया। इनके सम्मान में बाद में जाके जो सागर माथा है हिमालय, जो सबसे ऊंची चोटी है, उसका नाम उन्हीं के नाम पर रखा गया, जो सबसे बड़े सर्वेयर थे। और उन्होंने, आपको जानकर आश्चर्य, अठारह सौ ग्यारह में इंग्लैंड में एक छपी थी जिसमें भारत के
ಶಿವನ ದೇವಸ್ಥಾನ. ಕಾಸರಾದೇವಿ ದೇವಸ್ಥಾನಕ್ಕೆ ಹೋಗೋ ದಾರಿನಲ್ಲಿ ಇಲ್ಲಿ ಶಾರದಾ ಮಠ ಸಿಗ್ತದೆ. ಅಮ್ಮವರ ದೇವಸ್ಥಾನ, ಶಾರದಾ ಮಾತಾ ಶಾರದಾ ಮಾ ದೇವಸ್ಥಾನ ಹೋಗ್ತಾ ಇದ್ದೀವಿ ನಾವೀಗ. ಆಲ್ಮೋರಾ ಕ್ಷೇತ್ರದಲ್ಲಿರ್ತಕ್ಕಂಥ ಒಂದು ಪುಣ್ಯ ಪಾತಾಳ ದೇವಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಗುರು ಮಹಾರಾಜರು ರಾಮಕೃಷ್ಣ ಪರಮಹಂಸರ ನೇರ ಶಿಷ್ಯರಾದಂಥ ತುರಿಯಾನಂದ ಮಹಾರಾಜವರು ಇಲ್ಲಿ ಯಾವಾಗಲೂ ತಪಸ್ಸನ್ನು ಮಾಡಿರ್ತಕ್ಕಂಥ ಜಾಗ ಇದು. ಅದ್ಭುತವಾದಂತಹ ತುಂಬ ಪುಣ್ಯವಾದಂಥ ಒಂದು ಕ್ಷೇತ್ರ ಇದು. ಇಲ್ಲಿ ನಾವೀಗ ಇದ್ದೀವಿ.
अब इधर से बहुत पहाड़ है लेकिन दिखाई नहीं दे रहे और पीछे
हाँ, उसके पीछे
ಹ್ಞೂ ಹ್ಞೂ ಹ್ಞೂ
बहुत है।
नंदा देवी कौन सा वो पीछे
ये बीच वाला सर, ये थोड़ा सा ही
ನಂದಾದೇವಿ,
वो
है।
ಕ್ಲಾರಿಟಿ ಸರಿಯಾಗಿ ಬಂದಿಲ್ಲ.
छोटा
हैं क्या चीज?
ಹ್ಮ್
वो नंदा देवी का हाँ और एक बार बोलो साहब, ड्राइवर साहब।
वहाँ में वहाँ फोटो आता है, वो आप आता है फोटो।
ಹ್ಮ್
हम्म हम्म
ಅಪಾಚಿ.
नंदा देवी, ओके।
ये नंदा देवी है सर,
त्रिशूल
त्रिशूल ये सामने वाला, ये इधर सबसे, ये इससे फर्स्ट से सेकंड वाला, और ये हाथी पर्वत बीच वाला।
सेकंड वाला त्रिशूल। ಹಾಂ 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 ಹಾಂ
आइए बैठिए बैठिए बैठिए।
ನಾವೀಗ ಕಸರಾದೇವಿ ಟೆಂಪಲ್ಗೆ ಹೋಗೋ ದಾರಿನಲ್ಲಿ ಹಿಮಾಲಯ ಪರ್ವತ ಎಲ್ಲ ಕಾಣಿಸ್ತಾ ಇದೆ.
जय माँ जय
ಅದ್ಭುತವಾದಂಥ ಒಂದು ದೃಶ್ಯ ಇದು. ತುಂಬ ಅದ್ಭುತವಾಗಿದೆ ಪ್ರಕೃತಿ ಸೌಂದರ್ಯ, ಪ್ರಕೃತಿ ರಹಸ್ಯ.
ರಾಧೆ ರಾಧೆ ರಾಧೆ.
ನಮ್ಮ ಜೊತೆ ಶಿವಕುಮಾರ್ ಜಿ ಇದ್ದಾರೆ, ಕಿಶೋರ್ ಜಿ ಸಾಬ್ भी है हमारे साथ, बहुत दूर से आए हैं ಕಿಶೋರ್ ಸಾಬ್, ರಾಜ್ಕೋಟ್ ಸೆ ಆಯೆ हैं. ನಮಗೆ ಅಲ್ಲಿ ಆಲ್ಮೋರಾ ಆಶ್ರಮದಲ್ಲಿ ಸಿಕ್ಕಿದ್ದಾರೆ.
ಕೊಯಮತ್ತೂರ್ ಫಸ್ಟ್ ಮೀಟ್.
ಧನ್ಯವಾದಗಳು. ಹಾಂ ಹಾಂ ಧನ್ಯವಾದ. ಇದು ಮೇಲೆ ನೋಡ್ತಿರುವಂಥ ಕಾಸರದೇವಿ ಟೆಂಪಲ್. ಇದು ಜಗತ್ತಿನಲ್ಲಿ ಮೂರು ಪ್ಲೇಸಸ್ ಇದೆ ಧ್ಯಾನ ತಪಸ್ ಮಾಡಲಿಕ್ಕೆ.
कौन सा ये साम, सामने सामने है ना वो भैया?
ಅದರಲ್ಲಿ ಇದು ಒಂದು ಪವಿತ್ರವಾಗಿರ್ತಕ್ಕಂಥ ಸ್ಥಳ. ಇದು ಧ್ಯಾನಾಸಕ್ತರಿಗೆ ಭಾಳ ಪವಿತ್ರವಾದ ಸ್ಥಳ. ಸ್ವಾಮಿ ವಿವೇಕಾನಂದವರು ತುಂಬ ಇಷ್ಟಪಟ್ಟು ಬಂದು ಇಲ್ಲಿ ಧ್ಯಾನ ಮಾಡಿರ್ತಕ್ಕಂಥ ಒಂದು ಕ್ಷೇತ್ರಗಳಲ್ಲಿ ಇದು ಕೂಡ ಒಂದು. ನಾವೀಗ ಮೇಲೆ ಹೋಗ್ತಾ ಇದ್ದೀವಿ.
ವಿಡಿಯೋಗ್ರಫಿ ಮಾಡೋದು ಬೇಡ.
ಓಕೆ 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 ಅಲ್ಲಿ ದೂರದಲ್ಲಿ ಲಾಸ್ಟ್ ಬಿಲ್ಡಿಂಗ್ ಕಾಣಿಸ್ತಿರ್ತಕ್ಕಂಥದ್ದು ಅಲ್ಮೋಡ ಅಲ್ಮೋಡದಲ್ಲಿ ರಾಮಕೃಷ್ಣ ಕುಟೀರ.
लास्ट दिखाई देगा।
ಇದು ಮಸ್ಜಿದ್ ಕದ್ರಿ ಅಂತ. ಇಲ್ಲಿ ಒಬ್ಬರು ಮುಸಲ್ಮಾನ್ ಬಂಧು ಒಬ್ಬರು ಸ್ವಾಮೀಜಿಗೆ, ಅವರು ಒಮ್ಮೆ ತುಂಬ ಸುಸ್ತಾಗಿ ಇನ್ನೇನು ಪ್ರಜ್ಞಾಹೀನ ಸ್ಥಿತಿ ತಲುಪಿರ್ತಾರೆ. ಅಂಥ ಸಂದರ್ಭದಲ್ಲಿ ಇಲ್ಲಿ ಮುಸ್ಲಿಂ ಬಾಂಧವರೊಬ್ಬರು ಮಸ್ಜಿದ್ ಕದ್ರಿ ಅನ್ನೋರು ಅವರಿಗೆ ಸೌತೆಕಾಯಿ ಕೊಟ್ಬಿಟ್ಟು ಅವರ ಪ್ರಾಣಕ್ಕೆ ಸಹಾಯ ಮಾಡ್ತಾರೆ ಅನ್ನುವಂಥ ಒಂದು ಪ್ರತೀತಿ ಇದೆ. ನಿಜವಾಗಿ ನಡೆದಿರ್ತಕ್ಕಂಥ ಘಟನೆ. ಅವರ ಸ್ಥಾನಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಮಸ್ಜಿದ್ ಕದ್ರಿಯವರ ಒಂದು ಮನೆ ಇದು. ಸಾವಿರದ ಎಂಟುನೂರ ತೊಂಬತ್ತು ಆಗಸ್ಟ್ ಮೂವತ್ತೊಂದನೇ ತಾರೀಕು ಇಲ್ಲಿ ಸ್ವಾಮೀಜಿ ಮತ್ತು ಅಖಂಡಾನಂದರು ಇಲ್ಲಿ ಬರ್ತಾರೆ.
इस बोर्ड की ले लेना फोटो।
ಅಖಂಡಾನಂದಜಿ ಮಹಾರಾಜರು ಇಲ್ಲಿ ಬರ್ತಿರ್ತಾರೆ.
अखंडानंद जी,
ಬಂದಾಗ ಇಲ್ಲಿ ತುಂಬ ಸುಸ್ತಾಗಿ ಮೂರ್ಛೆ ಹೋಗ್ಬಿಡ್ತಾರೆ ಸ್ವಾಮಿ ವಿವೇಕಾನಂದ ಅವರು. ಆ ಸಂದರ್ಭದಲ್ಲಿ ಅಖಂಡಾನಂದ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ ಅವ್ರಿಗೆ. ಇಲ್ಲಿ ನೀರು ಕೂಡ ಸಿಗ್ತಾ ಇರಲಿಲ್ಲ ಆಗ ಆಗಿನ ಕಾಲದಲ್ಲಿ ಅಲ್ಮೋರಾದಲ್ಲಿ. ಅವಾಗ ಇಲ್ಲಿ ಪಕ್ಕದಲ್ಲಿ ಒಬ್ಬರು ಸ್ವಲ್ಪ ದೂರದಲ್ಲಿ ಮುಸ್ಲಿಂ ಬಾಂಧವರೊಬ್ರು ಇರ್ತಾರೆ. ನಾಮ್ ಕ್ಯಾ ಹೇ ಓ ಮುಸ್ಲಿಂ ಜುಲ್ಫಿಕರ್ ಅಲಿ ಅಂತ ಒಬ್ಬರು ಮುಸ್ಲಿಂ ಬಾಂಧವರಲ್ಲಿ ಇರ್ತಾರೆ.
जुल्फिकार अली।
ಅವರು ಸ್ವಾಮೀಜಿನ ನೋಡ್ಬಿಟ್ಟು ಅವರು ಆಶ್ಚರ್ಯ ಪಡ್ತಾರೆ. ಒಬ್ಬರು ಇಲ್ಲಿ ಯಾರೋ ಒಬ್ಬರು ಯೋಗಿ ಇದಾಗ್ತಿದ್ದಾರೆ, ಸುಸ್ತಾಗ್ಬಿಟ್ಟಿದ್ದಾರೆ ಸುಸ್ತಾಗ್ಬಿಟ್ಟಿದ್ದಾರೆ, ಅವರು ಪ್ರಾಣಕ್ಕೆ ತೊಂದರೆ ಆಗ್ತಿದೆ ಅನ್ನುವಂಥ ತುಂಬ ಆತಂಕಗಳಿಗೆ ಒಂದು ಸೌತೆಕಾಯಿ ತಂದ್ಬಿಟ್ಟು ಕೊಡ್ತಾರೆ. ಸೌತೆಕಾಯಿ ನೀರು ತಂದ್ಬಿಟ್ಟು ಇಲ್ಲಿ ಕೊಡ್ತಾರೆ.
हम्म, जी।
ಸ್ವಾಮೀಜಿ ಅವಾಗ ಸ್ವಲ್ಪ ಚೇತರಿಸ್ಕೊಳ್ತಾರೆ. ಅದು ನಾವು ಆ ಕಲ್ಲಿನ ಮೇಲೆ ಈಗ ಕೂತಿದ್ದೀವಿ. ಇದೇ ಕಲ್ಲು ಸ್ವಾಮೀಜಿ ಇದ್ದಂಥ ಒಂದು ಸ್ಥಳ ಇದು. ಈ ಕಲ್ಲಿನ ಮೇಲೆ ನಾವು ಕೂತಿದ್ದೀವಿ. ಕಾಸರಾದೇವಿ ಟೆಂಪಲ್ ಪಕ್ಕ ಇರುವಂತಹ ಹಿಮಾಲಯ ಹಿಮಾಲಯದ ಪ್ರದೇಶದ ಒಂದು ಜಾಗ ಇದು. ತುಂಬ ಅದ್ಭುತವಾಗಿದೆ. ಇಲ್ಲೊಬ್ಬ ಆಂಜನೇಯ ಸ್ವಾಮಿ ಇದ್ದಾನೆ. ಇವನೇನೋ ಸ್ವಲ್ಪ ಗಾಯ ಮಾಡ್ಕೊಂಡ್ಬಿಟ್ಟಿದ್ದಾನೆ ಪಾಪ, ಬೆನ್ನ ಮೇಲೆ. ಪಾಪ ಇವನೇನೋ ಗಾಯ ಮಾಡ್ಕೊಂಡಿದ್ದಾನೆ. ಸ್ವಾಮೀಜಿಯವರು ಅಲ್ಮೋರಾದಲ್ಲಿ ಲಾಲ್ ಬಹದ್ದೂರ್ ಶಾ ಅವರ ಮನೆಯಲ್ಲಿ ಇಲ್ಲಿ ತಂಗಿರ್ತಾರೆ. ಅಮೇರಿಕಕ್ಕೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಹೋಗ್ತಾರೆ. ಹೋದಕ್ಕಿಂತ ಮುಂಚೆ ಈ ಮನೆಯಲ್ಲಿ ತಂಗಿರ್ತಾರೆ. ಮತ್ತು ಚಿಕಾಗೋ ಹೋಗಿ ಅಮೇರಿಕಾಗೆ ಹೋಗಿ ಬಂದಾದ ಮೇಲೆ ಸಾವಿರದ ಎಂಟುನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ಮತ್ತೆ ಪುನಃ ಇಲ್ಲಿ ಭೇಟಿ ನೀಡ್ತಾರೆ. ಈ ಮನೆಯಲ್ಲಿ ಸ್ವಾಮೀಜಿ ಇರ್ತಾರೆ.
ಸ್ವಾಮೀಜಿ ಇದ್ದಂಥ ರೂಮ್ ಇದು.
कितना दिन रुके हैं स्वामी जी?
हमने तो सुना बहुत टाइम रहे करके ना, अब पक्का उस टाइम के लोग तो हैं नहीं।
हाँ, ओके ओके।
हाँ, उस टाइम ये
उस टाइम में
ಲ ಲಾಲ್ ಲಾಲ್ ಬದ್ರಿ ಶಾ ನೈ ನೈ
तो नीम करौली महाराज हैं। ना ना, नीम करौली महाराज,
नीम करोली नीम करोली।
ನೇಮ್ ಕರೋಣ.
लाला बद्री सही सामने है काले कोट में।
ಹಾಂ, ಖಾಲಿ ಕೊಟ್ಟು. Okay okay.
हाँ।
ಇವರು ಲಾಲ್ ಬದ್ರಿ ಶಾ ಅಂತ, ಅವರ ಮನೆ ಇದು.
हम्म।
ಸಿಸ್ಟರ್ ನಿವೇದಿತಾ ಅವರು ಉಪಯೋಗಿಸ್ತಾ ಇದ್ದಂಥ ಒಂದು ಕ್ರಾಸ್ ಇದು. ಇದು ಪಂಕ, ಹ್ಯಾಂಡ್ ಪಂಕ, ಫ್ಯಾನ್ ಅಂತೀವಲ್ಲ ಅದು ಸ್ವಾಮೀಜಿಯವರು ಉಪಯೋಗಿಸಿದಂಥ ಇದು ಕೈನಲ್ಲಿದ್ದಂಥ ಒಂದು ಊರುಗೋಲು ಅಂತಾರಲ್ಲ ಆ ಥರ.
समीर शाह,
ಇದು ಹಿಂದೆ ಆಗಿನ
ये किसका फोटो है?
ये मेरे ससुर हैं।
ಕಾಲದ ಸೂರು ಅಂತಾರಲ್ಲ ಅದೇ ಥರ ಇನ್ನೂ ಹಾಗೆ ಮೇಂಟೈನ್ ಮಾಡಿದ್ದಾರೆ ಈ ಮನೆಯಲ್ಲಿ.
होगा मकान त, तभी का है ये।
ಸ್ವಾಮಿ ವಿವೇಕಾನಂದವರು ಅಲ್ಮೋರಾದಲ್ಲಿ
चेंजेस नहीं।
नहीं नहीं, अभी चेंज नहीं किया।
ಅವರು ಉಳಿದುಕೊಳ್ತಾ ಇದ್ದಂಥ ಮನೆ ಇದು.
अब थोड़ा पानी, ये भी फिर सामान रखने का।
ಸಿಸ್ಟರ್ ನಿವೇದಿತಾ ಏ
ये
ये।
ಸ್ವಾಮೀಜಿಯವರು ಲಾಲ್ ಬದ್ರಿ ಅವರಿಗೆ ಬರೆದಂಥ ಪತ್ರ ಇದು, ಅವರ ಕೈಬರಹ ಇದು. ಸಿಸ್ಟರ್ ನಿವೇದಿತಾ ಅವರು ಉಪಯೋಗಿಸ್ತಾ ಇದ್ದಂಥ ವಸ್ತುಗಳು, ಸ್ವಾಮೀಜಿಯವರು ಉಪಯೋಗಿಸಿದಂಥ ವಸ್ತು. ಆಗಿನ ಕಾಲದ ಲ್ಯಾಂಟ್ರಿನ್ ದೀಪ,
ಇದನ್ನ ಈಗ ಮೇಂಟೆನೆನ್ಸ್ ಮೇಂಟೆನೆನ್ಸ್
ಆಗಿನ ಕಾಲದ ಈ ಲೈಟು.
हाँ, ये।
ಸ್ವಾಮಿ ವಿವೇಕಾನಂದ ಅವರು ಅಲ್ಮೋರಾದಲ್ಲಿ ಈ ಮನೆಯಲ್ಲಿರ್ತಾರೆ. ಅವಲ್ಲೇ ನೋಡಿದ್ವಲ್ಲ ದೇವಸ್ಥಾನ, ಅಲ್ಲಿ ರಘುನಾಥ್ ಮಂದಿರ, ಶ್ರೀರಾಮ ಮಂದಿರ ಟೆಂಪಲ್ಲು, ಅಲ್ಲಿ ಹೋಗಿ ಭಾಷಣ ಮಾಡ್ತಿರ್ತಾರೆ ಅವರು ಶಿಕಾಗೋಯಿಂದ ಬಂದಾದ್ಮೇಲೆ. ಅವಾಗ ಇದು ಸ್ವಾಮಿ ವಿವೇಕಾನಂದ ಅವರು
एक घर क्या
ಹಾಂ ಹಾಂ
ಇಲ್ಲಿ ಉಳ್ಕೊಳ್ತಾ ಇದ್ರು ಬಂದಾಗ. ಇದೇ ಮನೆ.
इधर बोर्ड लगा हमारा।
ಯಾರ್ದು ಮನೆ?
ಈ ಅಲ್ಮೋರಾದಲ್ಲಿದ್ದೀವಿ. ಸ್ವಾಮೀಜಿ ಇಲ್ಲಿ ಆವಾಗಾಗ ಅವರು ಪ್ರವಚನ ಮಾಡ್ತಿರ್ತಾರೆ. ಒಂದ್ಸಲ ಪ್ರವಚನ ಮಾಡ್ತಿರ್ಬೇಕಾದ್ರೆ ಅವರಿಗೆ ಸೌತೆಕಾಯಿ ಕೊಟ್ಟು ನೀರು ಕೊಟ್ಟಿದ್ನಲ್ಲ, ಅವ್ನು ಬಂದು ಭಾಷಣ ಕೇಳ್ತಾ ಇರ್ತಾನೆ. ಅವಾಗ ಸ್ವಾಮೀಜಿಯವರು ಎಷ್ಟೋ ಜನ ಇದ್ದರೂ ಕೂಡ ಅವನ್ನ ರೆಕಗ್ನೈಸ್ ಮಾಡ್ತಾರೆ. ಆ ಜುಲ್ಫಿಕರ್ಗೆ ರೆಕಗ್ನೈಸ್ ಮಾಡಿ ಅವನ ಆಲಂಗಿಸ್ಕೊಳ್ತಾರೆ. ನೀನು ನನಗೆ ಸೌತೆಕಾಯಿ ಮತ್ತು ನೀರು ಕೊಟ್ಬಿಟ್ಟು ನನ್ನ ಜೀವ ಉಳಿಸಿದ್ದೆ ಅಂತೇಳಿ ಅವರು ಅವ್ರಿಗೆ ತುಂಬ ಆನಂದ ಬಾಷ್ಪ ಬರುತ್ತೆ ಅವನಿಗೆ, ಜುಲ್ಫಿಕರ್ಗೆ. ಅವ್ನು ರೆಕಗ್ನೈಸ್ ಮಾಡಿ ಅಷ್ಟೊಂದು ಜನಗಳಲ್ಲಿ ಆ ಜುಲ್ಫಿಕರ್ಗೆ ರೆಕಗ್ನೈಸ್ ಮಾಡಿ ಅವನು ಆಲಂಗಿಸ್ಕೊಂಡಾಗ ಅವನು ತುಂಬ ಭಾವಪರವಶ ಆಗ್ತಾನೆ ಅನ್ನುವಂಥದ್ದನ್ನು ಈ ವಿಚಾರ ಇಲ್ಲಿ ಹೇಳ್ತಾರೆ. ಅಲ್ಮೋರಾದಲ್ಲಿ ಸ್ವಾಮೀಜಿ ಈ ಮನೇಲಿ ಇರ್ತಾಯಿದ್ರು. ಈ ಅಲ್ಮೋರಾದಲ್ಲಿ ಒಂದು ಇದು ವಠಾರ ಅಂತಾರಲ್ಲ, ಆ ಥರ ಇದೆ ಇಲ್ಲಿ. ಇದು ಮುಂದ್ಗಡೆ ದೇವಸ್ಥಾನ, ಶ್ರೀರಾಮ ಮಂದಿರ ಇದೆ. ಹಳೆಯ ಕಾಲದ ಮನೆ. ಇಲ್ಲಿ ಸ್ವಾಮಿ ವಿವೇಕಾನಂದ ಅವರು ಇರ್ತಾ ಇದ್ರು ಮೇಲ್ಗಡೆ. ಇದು ಹಿಂದೆ ಆಗಿನ
ये किसका फोटो है?
ये मेरे ससुर हैं,
ಕಾಲದ ಹಸೂರು ಅಂತಾರಲ್ಲ, ಅದೇ ಥರ ಇಲ್ಲೂ ಹಾಗೆ ಮೇಂಟೈನ್ ಮಾಡಿದ್ದಾರೆ ಮನೆಯಲ್ಲಿ.
ये सास,
ಯಾ ಮಾತಾಜಿ?
ये माता जी मेरी सास,
ಓಕೆ
ससुर।
ಓಕೆ. ವಿವೇಕಾನಂದರು ತಂಗಿದ್ದಂಥ ಮನೆ ಇದು. ಇಲ್ಲಿಂದ ಹೊರಗಡೆ ಬರ್ತಾ ಇದ್ದೀನಿ. Sister Nivedita. In May nineteen eighteen ninety-eight, Swami Vivekananda's third visit to Almora, accompanied him by several female foreign disciples, Miss Margaret Elizabeth Noble, Miss Foley Bull, Miss Josephine McLean Patterson, who stayed at Wakhale House, Sister Nivedita's cottage, as the guest of Lal Badri Shah Tulgahari from seventeenth May to eleventh June eighteen ninety-eight. On the evening on twenty-fifth May nineteen eighteen ninety-eight, Swami Vivekananda blessed Miss Margaret Elizabeth Noble underneath the Deodar tree.
ಇದೇನಾ ಸರ್ ಮರ ಅದು?
Miss Indu Shah Luria, wife of Mister Girish Shah, family members.
Initiation ಕೊಡ್ತಾರ. हमारा डॉटर का नाम निवेदिता.
Swami Vivekananda ಅವರು ಕೆಲವಾರು ವಿದೇಶಿ ಬಂದಿರತಕ್ಕಂಥ ಎಲ್ಲ ಪ್ರತಿನಿಧಿಗಳಿಗೆ ಈ ಮರದ ಕೆಳಗಡೆ, ಇದು ದೇವದಾರು ಟ್ರೀ ಅಂತ, ಇದು ದೇವದಾರು ಟ್ರೀ ಕೆಳಗಡೆ.